ಹರೇ ಶ್ರೀನಿವಾಸ. ಇವತ್ತಿನಿಂದ ಕಾರ್ತಿಕ ಪೂರ್ಣಿಮೆವರೆಗೆ ಕಾರ್ತಿಕ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಪ್ರತಿದಿನ ಅರುಣೋದಯಕ್ಕೆ ಹೋಗಿ ನಾವು ಸ್ನಾನ ಮಾಡಲಿಕ್ಕೆ ನದಿ ತೀರ್ಥಾದಿಗಳಿಗೆ ಆಗೋದಿಲ್ಲ ಅಂಥೇಳಿ ಮನೆಯಲ್ಲಿನ ನಾವು ಈ ಸಂಕಲ್ಪವನ್ನು ಮಾಡಿಕೊಂಡು ಮತ್ತು ಮುಂದೆ ಸ್ನಾನದ ಮಂತ್ರನ ಹೇಳಿಕೊಂಡು ಆಮೇಲೆ ಅರ್ಘ್ಯ ಮಂತ್ರವನ್ನು ಕೊಟ್ಟು 2 ಸರ್ತಿ ಅರ್ಘ್ಯ ಕೊಟ್ಟು ಈ ರೀತಿ ಒಂದು ತಿಂಗಳು ಮಾಡೋದ್ರಿಂದ ನಮ್ಗೆ ಮುತ್ತೈದೆತನ ಸಂಪತ್ತು ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಆಕಾಶ ಬುಟ್ಟಿನ ಹಚ್ಚಬೇಕಾದ್ರೂ ಕೂಡ ಒಂದು ಮಂತ್ರ ಅದ, ಅದನ್ನು ಹೇಳೇನಿ, ಇಲ್ಲಿ ಕೊಟ್ಟೀನಿ. ಅದನ್ನು ನೀವು ಹೇಳಿಕೊಂಡು ಈ ರೀತಿಯಾಗಿ ಸಮರ್ಪಣೆಯನ್ನು ಮಾಡಿದಾಗ ಸಂಪತ್ತು ಪ್ರಾಪ್ತಿ ಆಗ್ತದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ದಾಮೋದರ ಸ್ತೋತ್ರವನ್ನು ಹಾಕೀನಿ. ನಮಸ್ಕಾರ.